ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Krushi Snehitha Krishna Anavatti. So ಎಲ್ಲರಿಗೂ ಶುಂಠಿ ಬೆಳೆಗಾರರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಂದಿನ ಶುಂಠಿ ದರ ಹೆಚ್ಚಾಗಿದೆ, ಶುಂಠಿ ರೇಟ್ ಹೆಚ್ಚಾಗಿದೆ. ಖಂಡಿತ ನೋಡಿಕೊಂಡು ಶುಂಠಿಯನ್ನ ಮಾರಾಟ ಮಾಡಿ ಅಂತ ಹೇಳ್ತಾ ಬನ್ನಿ, ಮೊದಲಿಗೆ ಶುಂಠಿ ದರವನ್ನ ತಿಳ್ಕೊ ಬಂದ್ಬಿಡೋಣ. ಆಮೇಲೆ ವಿವರವಾಗಿ ಶುಂಠಿ ದರ ಯಾಕೆ ಹೆಚ್ಚಾಯ್ತು, ಸೊ ಆಗ್ಲಿಕ್ಕೆ ಕಾರಣಗಳೇನು ಅಂತ ತಿಳ್ಕೊ ಬಂದ್ಬಿಡೋಣ. ಕರ್ನಾಟಕದ ವಿವಿಧ ಭಾಗಗಳ ಇಂದಿನ ರಿಗೋಡಿ ಶುಂಠಿಯ ಪ್ರತಿ 60 ಕೆಜಿಯ ಬ್ಯಾಗ್ಗೆ ಏನಿದೆ ಅಂತ ನೋಡ್ಕೊಂಡ್ ಬರೋದಾದ್ರೆ, ಹಾಸನದಲ್ಲಿ ಡ್ರೈ 1250 ಇದೆ, 1300ರಿಂದ 1400 ವಾಷಿಂಗ್ ಇದೆ. ಪಿರಿಯಾಪಟ್ಟಣದಲ್ಲಿ 1300 ಡ್ರೈ ಇದೆ, 1500 ವಾಷಿಂಗ್ ಇದೆ ಅಂತಾನೆ ಹೇಳ್ಬೋದು. ಇನ್ನು ಮೈಸೂರಿನಲ್ಲಿ 1200 ಡ್ರೈ ಇದೆ, 1400 ರೂಪಾಯಿ ವಾಷಿಂಗ್ ಇದೆ. ಕೊಡಗಿನಲ್ಲಿ 1250 ಡ್ರೈ ಇದೆ, 1350 ವಾಷಿಂಗ್ ಇದೆ. ಇನ್ನು ಹಾವೇರಿಯಲ್ಲಿ ನೋಡೋದಾದ್ರೆ 1350 ಡ್ರೈ ಇದೆ, 1550 ವಾಷಿಂಗ್ ಇದೆ. ಇನ್ನು ಹಿಮಾಚಲ ಶುಂಠಿಯ ದರ ವಿವಿಧ ಭಾಗಗಳಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಮೊದಲೇ ನಾನು ವಿಡಿಯೋಗಳಲ್ಲಿ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಿಮಾಚಲ ಶುಂಠಿ ಒಣ ಶುಂಠಿಗೆ ಯೋಗ್ಯವಿರುವ ಶುಂಠಿಯ ದರ ಏನಿದೆ ಅಂತ ನೋಡೋದಾದ್ರೆ, ಶಿವಮೊಗ್ಗದಲ್ಲಿ 2800ರಿಂದ 3000 ರೂಪಾಯಿ ಡ್ರೈ ಇದೆ. ಹಾವೇರಿಯಲ್ಲಿ 2600ರಿಂದ 2900 ರೂಪಾಯಿ ಡ್ರೈ ಇದೆ. ಸಾಗರದಲ್ಲಿ 2900ರಿಂದ 3200 ರೂಪಾಯಿ ಡ್ರೈ ಇದೆ. ಸೊರಬದಲ್ಲಿ 2900ರಿಂದ 3200 ರೂಪಾಯಿ ಡ್ರೈ ಇದೆ ಅಂತ ಹೇಳ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಶುಂಠಿಯ ದರ ಹೆಚ್ಚಾಗುವ ನಿರೀಕ್ಷೆ ತುಂಬಾನೇ ಇದೆ. ಯಾಕೆ ಅಂತ ಹೇಳೋದಾದ್ರೆ, ನಾವು ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಮೊದಲನೇ ಬಾರಿಗೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ತರದ ದರದ ಬಗ್ಗೆ ಆಗ್ಲಿ, ಶುಂಠಿ, ಬಾಳೆ, ಅಡಿಕೆಗಳ ಬೆಳೆಗಳ ಬಗ್ಗೆ ನಾನು ಮಾಹಿತಿಯನ್ನ ಸಂಪೂರ್ಣವಾಗಿ ಆ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತೇನೆ. ಸೊ ಹಾಗಾಗಿ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇನ್ನು ದಿಢೀರಂತ ಕುಸಿದಿದ್ದ ಶುಂಠಿ ದರ ನೀವೇ ನೋಡಿರ್ಬೋದು, 950ರವರೆಗೂ ಕೂಡ ತಲುಪಿದ ಶುಂಠಿ ದರ ಒಂದೇ ಸರಿಗೆ 1500ರಿಂದ 1600 ಕೂಡ ಈಗ ತಲುಪ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಕಳೆದ ಒಂದ್ 2 ವಾರಗಳಿಂದ ನಡೆದಂತಹ ಬೆಳವಣಿಗೆಗಳು. ಸೊ ಸರ್ಕಾರದ ಮಟ್ಟದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಒಂದು ಮನವಿಯನ್ನ ನೀಡಿದ್ರು. ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಯೋಜನೆಯನ್ನ ಜಾರಿ ಮಾಡಿ ರೈತರಿಗೆ ನ್ಯಾಯ ಒದಗಿಸಬೇಕು ಅಂತ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ರೈತರು ಒಗ್ಗಟ್ಟಾಗಿ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮನವಿಯ ಒಂದು ಏನು ಯಾವ ಹಂತದಲ್ಲಿ ಇದೆ ಅನ್ನೋದನ್ನ ನಾಗಾರ್ಜುನ್ ಸರ್ ಅವರು ಒಂದು ಆಡಿಯೋ ಕ್ಲಿಪ್ ಅನ್ನ ನಾನು ನಿಮ್ಗೆ ಪ್ಲೇ ಮಾಡ್ತೇನೆ. ಸೊ ಅದರಲ್ಲಿ ನಿಮ್ಗೆ ಮಾಹಿತಿ ದೊರಕುತ್ತೆ ಅಂತಾನೆ ಹೇಳ್ಬೋದು. ಖಂಡಿತ ಈ ಆಡಿಯೋನ ಕೇಳಿಸ್ಕೊಳ್ಳಿ, ನಿಮ್ಗೆ ಯಾವ ರೀತಿ ಈ ಒಂದು ಮನವಿ ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿ ತಲುಪಿದೆ, ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ನಿಮ್ಗೆ ಈ ಮುಖಾಂತರ ತಿಳ್ಕೊಳ್ಬೋದು.
ಹಾಗಾಗಿ ಇದನ್ನ ರೆಕಾರ್ಡ್ ಮಾಡ್ಕೊಳ್ಳಿ.
ಹಾಂ ಸರ್.
ಈಗಾಗಲೇ ಏನು ಗೊತ್ತಾ, ಈಗ ರಾಜ್ಯ ಸರ್ಕಾರದಲ್ಲಿ ಸಹಕಾರ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು MISಗೆ ಓಕೆ ಮಾಡಿದ್ದಾರೆ.
ಹಾಂ ಸರ್. ಹಾಂ, ಓಕೆ ಸರ್, thank you. ಹಾಂ.
ಅದಾದ್ಮೇಲೆ ಡೆವಲಪ್ಮೆಂಟ್ ಕಮಿಷನರು ಪ್ರಸ್ತಾವನೆನ ಅಂಗೀಕರಿಸಿದ್ದಾರೆ.
ಹಾಂ ಸರ್.
ಇವತ್ತು ಸಾಯಂಕಾಲದ ಒಳಗಡೆ ಅಥವಾ ನಾಳೆ ಬೆಳಿಗ್ಗೆ ಹಣಕಾಸು ಇಲಾಖೆಯನ್ನು ಸುಮಾರು ಒಂದು 500ರಿಂದ 600 ಕೋಟಿ ರೂಪಾಯಿಗೆ ಇದು ಅಂಕಿತ ಹಾಕ್ತಾರೆ ಅವ್ರು, ಅಂದ್ರೆ ಸಿಗ್ನೇಚರ್ ಹಾಕ್ತಾರೆ, ಅನುಮೋದನೆ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ.
ತದನಂತರ ದೆಹಲಿಗೆ ಹೋಗುತ್ತೆ. ದೆಹಲಿಗೆ ಹೋದ್ರೆ ಒಂದು 5 ಡೇಸ್ ಅಲ್ಲೇ ನಮ್ಗೆ ಗವರ್ನಮೆಂಟ್ ಆಫ್ ಇಂಡಿಯಾ ಆರ್ಡರ್ ವಾಪಸ್ ಬರುತ್ತೆ ನಮ್ಗೆ ಕರ್ನಾಟಕಕ್ಕೆ.
ಹಾಂ. ಹಾಂ. ಹಾಂ ಸರ್. ಹಾಂ.
ಸೊ ಹಾಗಾಗಿ ರೈತ ಬಾಂಧವರು ಏನು ಯಾರು ಸಹ ದುಡುಕಬಾರ್ದು.
ಹಾಂ ಸರ್.
ಈಗ ಏನಂದ್ರೆ ಇವಾಗ ನೋಡಿ, ಈಗ ಸರ್ಕಾರ ಮಧ್ಯಪ್ರವೇಶ ಮಾಡುತ್ತೆ ಅಂತ ಒಂದು ಕೂಗು ಹಾಕಿದ್ದಕ್ಕೇನೆ ಈಗ ಪ್ರೈಸ್ ಜಾಸ್ತಿ ಆಗ್ತದೆ. ಈಗ 100 1,000 ರೂಪಾಯಿಗೂ ಕೇಳ್ತಾ ಇರ್ಲಿಲ್ಲ.
ಹೌದು ಹೌದು ಸರ್.
ಈಗ ಹೊರಗಡೆ ಈಗ ಡಿಮಾಂಡ್ ಜಾಸ್ತಿ ಆಗ್ತದೆ ಅಂದ್ರೆ ರೈತರು ಸಹ ಧೈರ್ಯವಾಗಿ ಕೂತ್ಕೊಳ್ತಾ ಇದ್ದಾರೆ.
ಹ್ಞೂ. ಹ್ಞೂ.
ಸೊ ಹಾಗಾಗಿ ಏನಾಗಿದೆ, ಬೈಯರ್ಸ್ಗೆ ಏನಾದ್ರೂ ಮಾಡಿ ಶುಂಠಿ ತೆಗಿಬೇಕು ಅಂತ ಅವರಿದ್ದಾರೆ.
ಶುಂಠಿ ತೆಗಿಬೇಕು. ಹಾಂ ಸರ್. ಹ್ಞೂ.
ಹಾಗಾಗಿ ರೈತರಿಗೆ ಈಗ ಸರ್ಕಾರ ಈಗ 4,290 ರೂಪಾಯಿ ಒಂದು ಕ್ವಿಂಟಾಲ್ಗೆ, ಅಂದ್ರೆ ಹೆಚ್ಚು ಕಡಿಮೆ ಒಂದು 60 ಕೆಜಿ ಚೀಲಕ್ಕೆ, ಒಂದ್ ನಿಮಿಷ, 60 ಕೆಜಿ ಚೀಲಕ್ಕೆ ಎಷ್ಟಾಗುತ್ತೆ ಅಂದ್ರೆ ಸರಿ ಸುಮಾರು 2,600 ರೂಪಾಯಿ ಆಗತ್ತೆ.
ಹ್ಞೂ. ಹಾಂ ಸರ್. ಹಾಂ ಸರ್. ಹ್ಞೂ.
ಅಂದ್ರೆ ಈಗ 1,600ರಲ್ಲಿ 2,000 ಇನ್ನೂ 1,000 ಹೆಚ್ಚಾಗಿ ಸಿಗತ್ತೆ.
ಹ್ಞೂ.
ಒಂದ್ ಸ್ವಲ್ಪ ದಿನ, ಒಂದ್ 10ರಿಂದ 15 ದಿನ ಆರಾಮಾಗಿ ವೆಯ್ಟ್ ಮಾಡಿ, ಒಳ್ಳೆ ರೇಟ್ ಸಿಗತ್ತೆ.
ಹಾಂ ಸರ್. ಹಾಂ ಸರ್. ಹ್ಞೂ.
ಹಾಗಾಗಿ ರೈತರು ಯಾರು ದುಡುಕಬೇಡಿ.
ಹ್ಞೂ, ಸರಿ ಸರ್, ಆಯಿತು.
ಏನಕ್ಕೆ ಅಂದ್ರೆ ಏನ್ ಗೊತ್ತಾ, ಈಗ ಸರ್ಕಾರ ಯಾರು ಖರೀದಿ ಮಾಡಲ್ಲ ಅಂತ ಹೇಳಿ 1,000 ಕೇಳ್ಸಿದ ದಿನ ಎಲ್ಲಿ, ಈಗ ಜಸ್ಟ್ ಒಂದ್ ವೀಕ್ ಅಲ್ಲಿ ಈಗ ಎಲ್ಲ ನಾವೆಲ್ಲ ಮಾರ್ಕೆಟ್ ಇಂಟರ್ವೆನ್ಷನ್ ಸ್ಕೀಮ್ ವರ್ಕ್ ಮಾಡಿ ಒಂದ್ ವೀಕ್ ಆಯ್ತಲ್ವಾ, ಒಂದ್ ವೀಕ್ಗೆ ಈಗ 600 ರೂಪಾಯಿ ಪುಟಪ್ ಆಗಿದೆ.
ಹ್ಞೂ. ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ. ಹೌದು ಸರ್. ಹ್ಞೂ.
ಸೊ ಏನಂದ್ರೆ ಅವ್ರಿಗೂ ಗೊತ್ತು ಜಾಸ್ತಿ ಆಗುತ್ತೆ ರೇಟು, ಸರ್ಕಾರ ಬರುತ್ತೆ ಖರೀದಿ ಮಾಡೋದಕ್ಕೆ ಅಂತ.
ಹ್ಞೂ ಸರ್. ಹ್ಞೂ.
ಹಾಗಾಗಿ ರೈತರು ದುಡುಕ್ಬಾರ್ದು, ನಷ್ಟ ಆಗುತ್ತೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ.
ಹಾಂ ಸರ್. ಹ್ಞೂ.
ಸೊ ಇದು ನೀವು ದುಡುಕ್ಬಿಟ್ರೆ ಈಗ ಒಂದು ವಾರ 10 ದಿನ ಕಾದ್ರೆ ನಿಮ್ಗೆ ಹೆಚ್ಚುವರಿ ಸಿಗತ್ತೆ.
ಹಾಂ ಸರ್.
2,500 ಒಂದ್ ಮೂಟೆಗೆ ಸಿಗತ್ತೆ ಅಂದ್ರೆ ಎಷ್ಟು ಸಿಗತ್ತೆ ಲೆಕ್ಕ ಹಾಕಿ, 1,000 ರೂಪಾಯಿ ಹೆಚ್ಚಾಗಿ ಸಿಗತ್ತೆ.
ಹಾಂ ಸರ್. ಹ್ಞೂ, ಹೌದು ಸರ್.
ಸರ್ಕಾರ ಒಂದ್ಸಲ ಮಾರ್ಕೆಟ್ಗೆ ಬಂದ್ರ ಹೊರಗಡೆ ಬೈಯರ್ಸೇ ಸರ್ಕಾರಕ್ಕಿಂತನೂ ಜಾಸ್ತಿ ಖರೀದಿ ಮಾಡ್ತಾರೆ, ಜಾಸ್ತಿ ಬೆಲೆಗೆ.
ಹ್ಞೂ ಸರ್. ಹ್ಞೂ. ಹ್ಞೂ ಸರ್. ಹ್ಞೂ. ಹ್ಞೂ ಸರ್.
ಹಾಗಾಗಿ ಸ್ವಲ್ಪ ನಿಧಾನಿಸಿ ಮಂಜು.
ಹ್ಞೂ ಸರ್, ಈಗ MIS ಒಂದು 10ರಿಂದ 15 ದಿವಸ ಆಗ್ಬೋದೇನು ಸರ್ ಮೋಸ್ಟ್ಲಿ?
15 ಡೇಸ್ ಒಳಗಡೆ ಬಂದ್ಬಿಡುತ್ತೆ. ಖರೀದಿಗೆ ಅಂದ್ರೆ ನಿಮ್ಮ APMC ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹಾಂ, ಓಕೆ ಸರ್, ಓಕೆ ಸರ್. ಹ್ಞೂ, okay sir, thank you sir.
ಸರಿ ಸರಿ ಮಂಜು, ಆಯ್ತು.
ಹ್ಞೂ, ಸರಿ.
ನಿಮ್ ರೈತರಿಗೆ ಹೇಳಿ ಸ್ವಲ್ಪ ವೆಯ್ಟ್ ಮಾಡಿ, ದುಡ್ಕಬೇಡಿ ಅಂತ.
ಹಾಂ ಸರ್, ಹೇಳ್ತೀನಿ ಸರ್, ಆಯಿತು.
ಹಾ, ಹಂಗೆ ಇದನ್ನ.
ಹ್ಞೂ, ಓಕೆ ಸರ್.
ಇದೇ ರೀತಿಯ ಮಾಹಿತಿ ಹಾಗೂ ಪ್ರತಿದಿನದ ಶುಂಠಿ ದರದ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ Krushi Snehitha Krishna Anavatti. Thank you.